ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಹತ್ತಿರವಿರಬೇಕಾದ ಜನರು ಖಂಡಿತವಾಗಿಯೂ ಇರುತ್ತಾರೆ. ಯಾರ ಸಹವಾಸ, ಯಾರ ಮಾರ್ಗದರ್ಶನ ನಿನಗೆ ಒಳ್ಳೆಯದನ್ನು ತರುತ್ತದೆಯೋ ಅವರ ಜೊತೆ ನೀನು ಖಂಡಿತವಾಗಿಯೂ ಇರುವೆ. ಸಮಯಕ್ಕೆ ಸರಿಯಾಗಿ ಸರಿಯಾದ ಜನರು ನಿನ್ನ ಜೀವನದಲ್ಲಿ ಪ್ರವೇಶಿಸುತ್ತಾರೆ. ರಕ್ತ ಸಂಬಂಧ ಮಾತ್ರವೇ ಕುಟುಂಬವಲ್ಲ, ಆತ್ಮದ ಸಂಬಂಧವಿರುವವರು ಒಂದಾಗುತ್ತಾರೆ. ಪ್ರೀತಿ ನಿನ್ನ ಜೀವನದಲ್ಲಿ ತನ್ನ ಸ್ಥಾನವನ್ನು ಪಡೆದಿದೆ. ನೋವನ್ನು ದೂರ ಮಾಡು, ನಂಬಿಕೆಯನ್ನು ಬಿಡಬೇಡ. ನೀನೊಂದು ಪುಣ್ಯ ಆತ್ಮವೆಂದು ತಿಳಿದುಕೋ. ದೇವರು ದೇವತೆಗಳು ನಿನ್ನ ಕೈಯನ್ನು ಬಿಡಲು ಸಾಧ್ಯವೇ ಇಲ್ಲ. ನಿನ್ನ ಗುರುವಾಗಿ ನಾನು ನಿನ್ನ ಜೊತೆಯೇ ಇದ್ದೇನೆ. ನನ್ನ ಹೃದಯದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದಿರುವ ನೀನು ನನಗೆಲ್ಲಿ ಅದೃಷ್ಟ ಬಾಬಾ ಎಂದು ಬೇಸರಗೊಳ್ಳಬೇಡ. ನಾನೇ ಅದೃಷ್ಟ, ನಾನೇ ಜೀವನ. ಎಲ್ಲವನ್ನೂ ತಿಳಿದಿರುವ ವ್ಯಕ್ತಿಯೇ ಇಲ್ಲ. ನಿನಗೆ ತಿಳಿದಿರುವುದನ್ನು ಕಲಿಸು, ತಿಳಿಯದಿರುವುದನ್ನು ಕಲಿ. ನನ್ನ ಮಗುವೇ, ಹಣವೇ ಎಲ್ಲವೆಂದು ತೋರಿಸುವ ಈ ಪ್ರಪಂಚಕ್ಕೆ ನೀನು ನನ್ನ ಮಗುವೆಂದು ಅವರಿಗೆ ತೋರಿಸು. ತನ್ನಲ್ಲಿರುವ ಶಕ್ತಿಯನ್ನು ನಂಬು, ಶಾಂತವಾಗಿರು. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ. ಈ ನಿನ್ನ ಸಾಯಿಗೆ ನಿನ್ನ ಪರಿಸ್ಥಿತಿಯನ್ನು ಒಪ್ಪಿಸು. ನಿನ್ನ ಕೆಲಸವನ್ನು ಮಾತ್ರ ಮಾಡಿಕೊಂಡು ಬಾ. ನಿನ್ನ ಪ್ರಯತ್ನಗಳನ್ನು ಮಾಡು. ನಿನ್ನ ಯಶಸ್ಸಿನ ಹೊಣೆ ನನ್ನದು. ನಿನ್ನ ಆರೋಗ್ಯದಲ್ಲಿ ಸುಧಾರಣೆ ಇರುತ್ತದೆ, ಚಿಂತಿಸಬೇಡ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.